ಹಾಕ್ರಿ, ಆಮ್ಯಾಗ ಮಾತಾಡೋದ್ರ ಒಂದ್ ಎರಡು.
ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ಅಲೆಮಾರಿ ಬುಡಕಟ್ಟು ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ಅಲೆಮಾರಿ ಬುಡಕಟ್ಟು ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ಬುಡಕಟ್ಟು ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ರಾಜ್ಯಾದ್ಯಂತ ಅಲೆಮಾರಿ ಸಮುದಾಯದವರು ಗುಡಿಸಲುಗಳಲ್ಲಿ ಮನೆ ಇಲ್ಲದೆ ಊರೂರು ಅಲೆದಾಡುತ್ತಾ, ನಾವು ನೌಕರಿ ಇಲ್ಲ, ನಮ್ಮ ಜನಗಳಿಗೆ ವಿದ್ಯಾಭ್ಯಾಸವು ಯಾವ ಡಿಗ್ರಿ ಪ್ರಕಾರ ಮಾಡೇ ಇಲ್ಲ, ನಮ್ಮ ಜನಗಳಿಗೆ ಶಿಕ್ಷಣಕ್ಕೆ ಕೂಡ ನಾವು ವಂಚಿತರಾಗಿದ್ದೀವಿ. ಆದ್ದರಿಂದ ಇವತ್ತು ನಮ್ಮ ಜನಗಳು ಒಂದು ಕಾಸ್ಟ್ ಸರ್ಟಿಫಿಕೇಟ್ ಕೂಡ ಇವತ್ತು ಸರ್ಕಾರದವರು, ಆ ಸರ್ಕಾರಿ ಅಧಿಕಾರಿಗಳು ನೀಡದೆ ನಮಗೆ ವಂಚನೆ ಮಾಡ್ತಾ ಇದ್ದಾರೆ. ವರ್ಷಕ್ಕೊಮ್ಮೆ ಒಂದು ಸವಲತ್ತುಗಳು ಸರ್ಕಾರದಿಂದ ಅಲೆಮಾರಿ ಜನಗಳಿಗೆ ಕೊಡಬೇಕಂತೇಳಿ ಏನು ಆದೇಶ ಆಗಿರ್ತದೆ, ಆ ಸಂದರ್ಭದಲ್ಲಿ ನಾವು ಅರ್ಜಿ ಕೊಡಬೇಕಾದ್ರೆ ನಮ್ಮ ಕಾಸ್ಟ್ ಸರ್ಟಿಫಿಕೇಟ್ ಭಾಳ ಮುಖ್ಯವಾಗಿರ್ತದೆ. ಆ ಕಾಸ್ಟ್ ಸರ್ಟಿಫಿಕೇಟ್ ಇವತ್ತು ತಹಸೀಲ್ದಾರ್ಗಳೇ ಕೊಡಲಿಲ್ಲ ಅಂದರೆ ನಮ್ಮ ಜನಗಳು ಭಾಳ ಅನ್ಯಾಯವಾಗ್ತದೆ. ನಮಗೆ ಮನೆ ಇಲ್ಲದೆ ಏನಿಲ್ಲದೆ ನಾವು ಪೂರ್ತಿ ನಶಿಸಿ ಹೋಗ್ಬೇಕಾಗ್ತದೆ. ಯಾಕಂದ್ರೆ ಇವತ್ತು ಬಾಲ ವಿವಾಹವನ್ನು ನಿಲ್ಲಿಸಿದ್ದೀವಿ. ಏನಿವತ್ತು ಸರ್ಕಾರ ಆದೇಶ ಮಾಡಿತ್ತು ಬಾಲ ವಿವಾಹವನ್ನು, ನಮ್ಮ ಜಾತಿಯಲ್ಲಿ 10 ವರ್ಷ ಹುಡುಗಿ 13, 14 ವರ್ಷದ ಹುಡುಗನಿಗೆ ಮದುವೆ ಮಾಡ್ತಾ ಇದ್ದೀವಿ ನಾವು. ಇವತ್ತು ಎಲ್ಲವನ್ನು ಬಿಟ್ಟು, ಭಿಕ್ಷಾಟನೆ ಕೂಡ ಬಿಟ್ಟು ಉದ್ಯೋಗಗಳನ್ನು ಮಾಡ್ತಾ ಇದ್ದಾರೆ ನಮ್ಮ ಜನಗಳು. ಹೆಣ್ಮಕ್ಳೆಲ್ಲ ಗಂಡ್ಮಕ್ಳು ಎಲ್ಲ ವ್ಯಾಪಾರ ಮಾಡ್ತಾರೆ, ಸ್ಟೇಷನರಿ ವ್ಯಾಪಾರಗಳನ್ನು ಎಲ್ಲ ಬಿಟ್ಟಿದ್ದೀವಿ. ಇವತ್ತು ಸರ್ಕಾರದ ಕಾನೂನು ಚೌಕಟ್ಟಿನಲ್ಲಿ ನಾವು ಬದುಕ್ತಾ ಇದ್ದೀವಿ. ಆದರೂ ಕೂಡ ಇವತ್ತು ನಮ್ಮನ್ನು ಅನ್ಯಾಯ ಮಾಡ್ತಾ ಇದ್ದಾರೆ. ಅಂದರೆ ಇನ್ನೂ ನಾವು ಇನ್ನು ಸಾಯ್ಬೇಕು ಅಷ್ಟೇ, ಇನ್ನು ಏನಿಲ್ಲ ನಮ್ಮ ಕೈಯಲ್ಲಿನ. ನಮ್ಮ ಮೇಲೆ ಯಾರು ಕೇಳಲಿಕ್ಕೆ ವಿಧಾನಸೌಧದಲ್ಲಾಗಲಿ, ಆ ಪಾರ್ಲಿಮೆಂಟ್ನಲ್ಲಾಗಲಿ ಮಾತನಾಡುವಂಥ MP ಆಗಲಿ, MLA ಆಗಲಿ ಯಾರೂ ಇಲ್ಲ. ಇವತ್ತೇನಂದರೆ ಈ ಕೆಳಮಟ್ಟದಲ್ಲೇ ನಾವು ಏನಿದ್ರು ಅಧಿಕಾರಿಗಳನ್ನು ಕೇಳಿಕೊಂಡು ಜೀವನ ಮಾಡಬೇಕಾಗ್ತದೆ. ಅದರಿಂದ ಇವತ್ತು ಜಿಲ್ಲಾಧಿಕಾರಿ ಗಮನಕ್ಕೆ ತಂದಿದ್ದೇವೆ. ಎಲ್ಲ ತಾಲೂಕುಗಳಲ್ಲಿ ಮತ್ತು ಏನು ನಮ್ಮ ಬಸವನ ಬಾಗೇವಾಡಿ ಮೇನ್ ಏನಿದೆ ಆ ತಾಲೂಕದಲ್ಲಿ ಒಟ್ಟೆ ಕಾಸ್ಟ್ ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ ತಹಸೀಲ್ದಾರ್. ಅದಕ್ಕಾಗಿ DC ಅವರು ಆದೇಶ ಮಾಡಬೇಕು ಅವರಿಗೆ. ಏನು ಈಗ ಸಿಂದೋಳ್ ಅಂತೇಳಿ ಸರ್ಟಿಫಿಕೇಟ್ ಗೆಜೆಟ್ನಲ್ಲಿದೆ, ಆ ಪ್ರಕಾರ ಅವರಿಗೆ ಕಾಸ್ಟ್ ಸರ್ಟಿಫಿಕೇಟ್ ನೀಡಬೇಕಂತೇಳಿ ನಾವು ಮನವಿ ಮಾಡ್ಕೊಳ್ತೀವಿ. ನಮ್ಮ ಹೆಸರು ಹನುಮಂತ್ ಎಲ್ ಟೀಕೋಳ್ ಅಂತೇಳಿ, ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಅಲೆಮಾರಿ ಬುಡಕಟ್ಟು ಮಹಾಸಭಾ.
26 ಜನ DC ಅವರು ನಾಳೆ ಇದು ಒಂದೇ ಕಡೆ ಬೇಡಿಕೆ, ಒಂದೇ ಕಡೆ ಮನೆ ಮಾಡಿಕೊಟ್ರೆ ಅದು ಅವಹೇಳನಕಾರಿಯಾಗಿ ಪದ ಬಳಕೆ ಮಾಡ್ಕೊಳಕ್ ದಾರಿ ಆಗಿಬಿಡ್ತದೆ. ಅದಕ್ಕೆ ಎಲ್ಲರನ್ನ ಡಿವೈಡ್ ಮಾಡಬೇಕು. ನಿಮ್ಗೆ ಒಗ್ಗಟ್ಟು.
ಕಾರ್ಯದರ್ಶಿ.
ಕೊಟ್ಟಿದ್ರಿ. ಈಗ ಎಲ್ಲಿ ನೀವು ಇದು ಯಾವ ತಾಲೂಕಿನಲ್ಲಿ ಎಲ್ಲಿ ಸಮಸ್ಯೆ ಆಗ್ತಾ ಇದೆ?
ಇಲ್ಲಿ ಸರ್, ಇದು ಬಸವನ ಬಾಗೇವಾಡಿಯಲ್ಲಿ ಈಗ ಆಲ್ರೆಡಿ ಕೊಡ್ತಾನೆ ಇಲ್ಲ ಸರ್. ಗೆಜೆಟ್ ಎಲ್ಲ ಹಚ್ಚಿದ್ದೀನಿ ಸರ್. ಇದು ಗೆಜೆಟ್ನಲ್ಲಿ ಏನಿದೆ ಅಂದ್ರೆ, ಈಗಾಗಲೇ ಈ ಜಾತಿಯವರು ಏನ್ ವೃತ್ತಿ ಮಾಡ್ತಾರೆ ಅಂತೇಳಿ ಈಗಾಗಲೇ ಸರ್ವೆ ಮಾಡಿದ್ದಾರೆ. ಆಯೋಗ ಸರ್ವೆ ಮಾಡಿ ಗೆಜೆಟ್ನಲ್ಲಿ ಎಲ್ಲ ಕುಂದಿರಿಸಿದ್ದಾರೆ ಸರ್. ಆ ಪ್ರಕಾರ ನಮಗೆ ಆ ರೀತಿ ಪರಿಶೀಲನೆ ಮಾಡಿಕೊಡ್ಲಿ ಬೇಕಾದ್ರೆ ಅವರು ನಮ್ಮ ವೃತ್ತಿ ಇರೋದೇ ಆ ಕೆಲಸ ಸರ್. ಅದನ್ನು ಬಿಟ್ಟು ಬೇರೆ ಏನಿಲ್ಲ. ನಾವು ಬೇರೆ ಜಾತಿ ಕೇಳ್ತಾ ಇಲ್ಲ ಸರ್, ನಮ್ಮ ಜಾತಿನ ನಾವು ಕೇಳ್ತಾ ಇದ್ದೀವಿ.